ದುರ್ಗಾಶ್ರೀ ಕನ್ಸ್ಟ್ರಕ್ಷನ್ ಆ್ಯಂಡ್ ಇಂಟೀರಿಯರ್ಸ್ ಕಚೇರಿ ಉದ್ಘಾಟನೆ ಮಾಡಿದ ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಮಹಾಸ್ವಾಮೀಜಿಗಳಾದ ಶ್ರೀ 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 ಡಾಕ್ಟರ್ ನಂಜಾವಧೂತ ಮಹಾಸ್ವಾಮೀಜಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಬ್ಯಾಡರಹಳ್ಳಿ ಎರಡನೇ ಹಂತದ ಬಿಇಎಲ್ ಲೇಔಟ್ ಭಾರತ ನಗರದಲ್ಲಿ ಜ್ಞಾನೇಶ್ ಮಾಲೀಕತ್ವದಲ್ಲಿ ದುರ್ಗಾಶ್ರೀ ಕನ್ಸ್ಟ್ರಕ್ಷನ್ ಆ್ಯಂಡ್ ಇಂಟೀರಿಯರ್ಸ್ ಕಚೇರಿಯನ ಸ್ಫಟಕಪುರಿ ಮಹಾಸಂಸ್ಥಾನ ಶ್ರೀ ಗುರುಕುಂಡ ಬ್ರಹ್ಮೇಶ್ವರ ಸ್ವಾಮಿ ಮಠದ ಪೀಠಾಧ್ಯಕ್ಷರಾದಂತಹ ಪರಮಪೂಜ ಜಗದ್ಗುರು ಶ್ರೀ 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 ಡಾಕ್ಟರ್ ನಂಜಾವಧೂತ ಮಹಾಸ್ವಾಮೀಜಿಯವರು ಹಾಗೂ ಕುಂದಾಪುರದ ನಾಗಯಕ್ಷಿ ಪಾತ್ರಿಗಳಾದ ಶ್ರೀ ಶಂಕರಮೂರ್ತಿ ಮಂಜೂರು ಬೆಳ್ಳಿಗದ್ದಿ ಅವರು ದಿವ್ಯ ಸಾನಿಧ್ಯ ವಹಿಸಿ ಉದ್ಘಾಟಿಸಿದರು ಈ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ಖಜಾಂಚಿ ಹಾಗೂ ಕನ್ನಡ ಚಿತ್ರರಂಗದ ಖ್ಯಾತ ನಿರ್ಮಾಪಕರಾದ ಉಮಾಪತಿ ಶ್ರೀನಿವಾಸ್ ಗೌಡ ನಟಿ ಹಾಗೂ ನಿರೂಪಕಿಯಾದ ಶ್ರೀ ಜಹಾನ್ವಿ ಸೇರಿದಂತೆ ಉದ್ಯಮಿಗಳಾದಂತಹ ರಾಜೇಶ್ ಗೌಡರು ಹೇರೋಹ ವಾರ್ಡ್ ಕಾಂಗ್ರೆಸ್ ಮುಖಂಡರಾದಂತಹ ಶ್ರೀ ಸತೀಶ್ ಎಚ್ ಎಂ ಸೃಜನ್ ಚಿಕನ್ ಎಕ್ವಿಪ್ಮೆಂಟ್ ಮಾಲೀಕರಾದಂತಹ ಶ್ರೀ ಅನ್ನಪ್ಪ ಶೆಟ್ಟಿ ಬಗಲಗುಂಟಿಯ ಉಡುಪಿ ಗಾರ್ಡನ್ ಹೋಟೆಲ್ ಮಾಲೀಕರಾದ ಶ್ರೀ ಅರುಣ್ ಶೆಟ್ಟಿ ಪೆನ್ನಿಯಾದ ನ್ಯೂ ಉಡುಪಿ ಗ್ರ್ಯಾಂಡ್ ಹೋಟೆಲ್ ಮಾಲೀಕರಾದ ಶ್ರೀ ಸುಧೀರ್ ಶೆಟ್ಟಿ ಹಿಂದೂ ಜಾಗೃತಿ ಸೇನೆ ಸಂಘದ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಅಧ್ಯಕ್ಷರಾದ ಆರ್ ಮಂಜುನಾಥ್ ಸೇರಿದಂತೆ ಕುಟುಂಬಸ್ಥರು ಸ್ನೇಹಿತರು ಹಿತೈಷಿಗಳು ಆಗಮಿಸಿ ನೂತನವಾಗಿ ಪ್ರಾರಂಭವಾದ ದುರ್ಗಾಶ್ರೀ ಕನ್ಸ್ಟ್ರಕ್ಷನ್ ಆ್ಯಂಡ್ ಇಂಟೀರಿಯರ್ಸ್ ಕಚೇರಿ ಮಾಲೀಕರಾದ ಜ್ಞಾನೇಶ್ ಅವರಿಗೆ ಅಭಿನಂದಿಸಿದರು ಆಮೇಲೆ ಚೆನ್ನಾಗಿ ಮುಸನ್ ಮಾಡ್ತೀನಿ ಬಾ ನಮ್ಮ ರೀ ಪಾಸ್ ಇಲ್ಲಿ ಮನೆ ತಾವ ಇಡ್ಕೊಳ್ಳಿ ಒಳ್ಳೆ ಲೈಟ್ ಬಾರೋಣ ರೆಡಿ ಮೇಡಂ

ತೆ ಯವಳೆ ನನ ನಾಥಂದಲ..! ಆದಲಯ ತೆನಲಿದದಲಿದೆದರಿದ಺್ своих e Francis走. sweatingarts should be sitting at the tube of coffee section. ಸುರ ಮಂಗಲ ಮಂಗಲಿ ಶಿವೆ ಸಾಧಕಿ ಶರಣಿ ತ್ರಯಂಬಕೆ ಗೌರಿ ನಾರಾಯಣಿ ನಮೋ ಸತಿ ಜಂತೆ ಮುಂಡರಿಕಾಕ್ಷ ನಮಸ್ತೆ ವಿಶ್ವಭಾವನ ಸುಬ್ರಹ್ಮಣ್ಯ ನಮಸ್ತೆ ತುಮಹಾ ಪುರುಷ ಪುರುಷ ಸತ್ತು ಜ್ಞಾನೇಶ್ವರು ಒಂದು ಆಫೀಸ್ ಓಪನ್ ಮಾಡಿದ್ದಾರೆ ಆ ತಾಯಿ ಆ ಸುಬ್ರಹ್ಮಣ್ಯ ಇನ್ನೂ ಹೆಚ್ಚಿನ ಒಂದು ಅನುಕೂಲ ಅನುಗ್ರಹ ಇನ್ನೂ ಹೆಚ್ಚಿನ ಒಂದು ಆಫೀಸ್ ಇನ್ನೂ ಹೆಚ್ಚಿನ ಒಂದು ಮಾಡುವ ಹಾಗೆ ಆ ತಾಯಿಯು ಆ ಸುಬ್ರಹ್ಮಣ್ಯ ಆಶೀರ್ವಾದ ಮಾಡುವಂಥದ್ದು ಅದೇ ರೀತಿಯಾಗಿ ಹೆಚ್ಚು ಹೆಚ್ಚು ಜನರಿಗೆ ಕೆಲಸ ಕೊಡಬೇಕು ಎಲ್ಲರಿಗೂ ಒಂದು ಒಳ್ಳೇದಾಗಬೇಕು ಅದೇ ರೀತಿ ತಾಯಿ ಪಡೆಯುತ್ತೆ ನರ್ಸಿ ನಮಸ್ಕಾರ ನಾನು ಉಮೇಶ್ ಶೆಟ್ಟಿ ಅಭಯ ಸೇವಾ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ದುರ್ಗಾ ಪರಮೇಶ್ವರ್ ಹೆಚ್ಚಿ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರು ಇವತ್ತು ಬಹಳ ಖುಷಿಯಾಗ್ತದೆ ಇವತ್ತು ನಮ್ಮ ಜ್ಞಾನೇಶ್ವರ ಅವರ ಒಂದು ಸಂಸ್ಥೆಗೆ ಭೇಟಿ ಕೊಟ್ಟೆ ಉದ್ಘಾಟನೆಯನ್ನು ಮಾಡಿದ್ವಿ ದುರ್ಗಾಶ್ರೀ ಕನ್ಸ್ಟ್ರಕ್ಷನ್ ಮತ್ತು ಇಂಟೀರಿಯರ್ ಭಾಳ ವಿನೂತನವಾಗಿ ಒಂದು ದೊಡ್ಡ ಸಂಸ್ಥೆಯನ್ನು ಕಟ್ಟಿದ್ದಾರೆ ಭಾಳ ದೊಡ್ಡ ಕನ್ಸರ್ನ್ ಇಟ್ಕೊಂಡು ಆ ಈ ಒಂದು ಸಂಸ್ಥೆಯನ್ನು ಕಟ್ಟಿದ್ದಾರೆ ಅನೇಕ ಕಾರ್ಮಿಕರಿಗೆ ಹಿಂದೇನು ಕೆಲಸ ಕೊಟ್ಕೊಂಡು ಬಂದಿದ್ದರು ಇವಾಗಲೂ ಸಾವಿರಾರು ಜನರಿಗೆ ಕೆಲಸ ಕೊಡುವಂಥ ಒಂದು ಉದ್ದೇಶ ಇಟ್ಕೊಂಡು ದುರ್ಗಾಶ್ರೀ ಕನ್ಸ್ಟ್ರಕ್ಷನ್ ಮತ್ತು ಇಂಟೀರಿಯರ್ ಒಂದು ವಿಶೇಷವಾದ ಒಂದು ಇವತ್ತಿನ ದಿನ ನಾನು ಜ್ಞಾನೇಶ್ವರ ಭಾಳ ವರ್ಷಗಳಿಂದ ಕಾಣ್ತಾ ಇದ್ದೀನಿ ಅವರ ತಂಡ ಸುಧಾಕರ್ ಅವರೆಲ್ಲ ನನ್ನ ಭಾಳ ಆತ್ಮೀಯರು ಇವರು ತುಂಬ ಕಡೆ ನಾನು ಇವತ್ತು ನಾನು ಕರಾವಳಿ ಭಾಗದವನು ನಮ್ಮ ಕರಾವಳಿ ಭಾಗದಲ್ಲಿ ಹೆಚ್ಚಿಗೆ ಹೋಟ್ಲನ್ನು ನೆಚ್ಚಿಕೊಂಡು ಜೀವನ ಮಾಡಿಕೊಂಡು ಬಂದಂಥ ಹೋಟ್ಲು ಉದ್ಯಮ ಅನ್ನದಾನ ಮಾಡುವಂಥವ್ರು ಇವತ್ತು ಜ್ಞಾನೇಶ್ವರದ್ದು ಅನೇಕ ಸಂಸ್ಥೆಗಳು ಕೆಲಸ ಮಾಡಿದಂಥ ಜಾಗಕ್ಕೆ ನಾನು ಉದ್ಘಾಟನೆಗೆ ಹೋಗ್ತೀನಿ ಅಲ್ಲಿ ನೋಡಿದಾಗ ಆ ಸಂಸ್ಥೆ ಇವತ್ತು ಭಾಳ ಅತಿ ಎತ್ತರಕ್ಕೆ ಇವ್ರು ಮಾಡಿರೋಂಥ ಸಂಸ್ಥೆಗಳು ಅತಿ ಎತ್ತರಕ್ಕೆ ಬೆಳೆದಿದೆ ಭಾಳ ಅಚ್ಚುಕಟ್ಟಾಗಿ ಭಾಳ ಚೆನ್ನಾಗಿ ಬಂದಿದೆ ಸಂಸ್ಥೆ ಮತ್ತು ಆ ಯಾವುದೇ ಇವರು ಮಾಡಿರೋದು ಎಲ್ಲೂ ಫೈಲಾಗಿಲ್ಲ ಯಶಸ್ವಿಯಾಗಿ ಇವತ್ತು ನಡೀತಾ ಇದೆ ಅದೇ ರೀತಿಯಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿ ಇವತ್ತು ಕನ್ಸ್ಟ್ರಕ್ಷನ್ ಫೀಲ್ಡ್ಗೂ ಜ್ಞಾನೇಶ್ವರ್ ಹೋಗ್ತಾ ಇದ್ದಾರೆ ಅಂತ ಮನೆ ನಮ್ಮ ಆಫೀಸ್ಗೆ ಬಂದು ಹೇಳ್ದಾಗ ಭಾಳ ಖುಷಿಯಾಯಿತು ಅವ್ರಿಗೆ ದೇವಿ ದುರ್ಗಾ ಪರಮೇಶ್ವರಿ ಹಾಗೂ ನಮ್ದಂಥ ದೇವರು ಅವ್ರಿಗೆ ಉತ್ತರ ಉತ್ತರ ಈ ಸಂಸ್ಥೆಗೆ ಒಳ್ಳೇದು ಮಾಡಲಿ ಹಾಗೆ ನಿನ್ನ ನನ್ನ ಹತ್ರ ಮಾತಾಡ್ತಾ ಹೇಳ್ತಾಯಿದ್ರು ಅಣ್ಣ ನನಗೆ ಒಂದು ಕನಸಿದೆ ಒಂದು ಸಾವಿರಾರು ಜನ ಕೆಲಸ ಕೊಡಬೇಕು ನಾನು ಬರುವಾಗ ಕೈಯಲ್ಲಿ ಬಂದಿದ್ದೀನಿ ಇವತ್ತು ಈ ಮಟ್ಟಕ್ಕೆ ಹಿರಿಯವರೆಲ್ಲರ ಸಹಕಾರದಿಂದ ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಮುಂದೆ ನಾನು ಹೇಗೆ ಕಷ್ಟಪಟ್ಟಿದ್ದೀನೋ ಇಂದಿನ ಯು ಪಿಳಿಗೆ ಮತ್ತು ಕೆಲಸ ಇಲ್ಲದಂಥ ಬೆಂಗಳೂರಿಗೆ ಬರುವಂಥವರು ಅವ್ರಿಗೂ ನಾನು ಉದ್ಯೋಗಗಳನ್ನು ಕೊಟ್ಟು ಅವರ ಕುಟುಂಬಕ್ಕೂ ಸಹಕಾರಿಯಾಗಬೇಕು ಅನ್ನೋ ಮಾತನ್ನು ನನ್ನ ಹೇಳಿದಾಗ ಭಾಳ ಖುಷಿಯಾಯಿತು ಅದೇ ರೀತಿಯಲ್ಲಿ ಬಂದು ನೋಡಿದಾಗ ಇವತ್ತು ದೊಡ್ಡ ಮಟ್ಟಕ್ಕೆ ಒಂದು ಸಂಸ್ಥೆ ಎದ್ದು ಬರ್ತಾ ಇದೆ ಮುಂದೆ ಈ ಸಂಸ್ಥೆಗೆ ಒಳ್ಳೆಯದಾಗಲಿ ನಾವು ಈ ಸಂಸ್ಥೆ ಜೊತೆಯಲ್ಲಿ ನಮ್ಮೆಲ್ಲ ತಂಡ ನಮ್ಮ ಅಭಯ ಸೇವಾ ಫೌಂಡೇಶನ್ ಸಂಸ್ಥೆ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳ್ತಾ ಮುಂದೆ ಅವರು ಈ ಸಂಸ್ಥೆಯ ಜೊತೆಗೆ ಒಂದಿಷ್ಟು ಸಾಮಾಜಿಕ ಕಾರ್ಯಕ್ರಮಗಳನ್ನು ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಳುವಂಥ ಒಂದು ಮನಸ್ಸನ್ನು ಮಾತಾಡಿದರು ಅವ್ರಿಗೆ ದೇವಿ ಹೊಲಿದು ಬರಲಿ ಸಂಸ್ಥೆ ಬೆಳೆದು ಅವರ ಸಂಸ್ಥೆ ಜೊತೆ ಜೊತೆಯಲ್ಲಿ ಸಮಾಜಕ್ಕೂ ಒಂದಿಷ್ಟು ಕೆಲಸಗಳನ್ನು ಎಲ್ಲರ ಜೊತೆ ಸೇರ್ಕೊಂಡು ಮಾಡಲಿ ಅಂತ ಹೇಳ್ತಾ ನಮಸ್ಕಾರ ನಮಸ್ಕಾರ ಎಲ್ರಿಗೂ ಪ್ರಥಮವಾಗಿ ನನ್ನ ಸಹೋದರ ನನ್ನ ಆತ್ಮೀಯ ಗೆಳೆಯ ನಮ್ಮ ಹಿತೈಷಿ ಅದೆಲ್ಲದಕ್ಕಿಂತ ಮೇಯ್ನಾಗಿ ಮತ್ತೆ ನಮ್ಮ ಸಂಸ್ಥೆಯೆಲ್ಲ ಬೆಳೀಲಿಕ್ಕೆಲ್ಲ ಭಾಳಷ್ಟು ನಮ್ಮ ಜೊತೆ ನಿಂತ್ಕೊಂಡಂಥವ್ರು ನನ್ನ ಗೆಳೆಯ ಜ್ಞಾನೇಶ್ ಅವರು ಅವರ ದುರ್ಗಾಶ್ರೀ ಕನ್ಸ್ಟ್ರಕ್ಷನ್ ಏನಿದೆಯೋ ಇದಕ್ಕೆ ಶುಭಾಶಯವನ್ನು ಕೋರ್ತಾ ಅವರ ಫ್ಯಾಮಿಲಿಗೆ ನಾವು ನಂಬಿರುವಂಥ ಕೊಲ್ಲೂರು ಮೂಕಾಂಬಿಕೆ ಆಯರ ಆರೋಗ್ಯ ಭಾಗ್ಯ ಸುಖ ಸಂಪತ್ತು ನೆಮ್ಮದಿಯನ್ನು ಕೊಟ್ಟು ಯಥೇಚ್ಛವಾಗಿ ಸ್ವಲ್ಪ ಜಾಸ್ತಿ ಕೊಡಲಿ ನೆಮ್ಮದಿಯನ್ನು ನೆಮ್ಮದಿ ಕೊಟ್ಟರೆ ಎಲ್ಲ ಬರುತ್ತಂತೆ ಅದನ್ನು ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತಾ ಪ್ರಥಮವಾಗಿ ಒಂದು ಬೆಳವಣಿಗೆ ನಾವು ಇವತ್ತು ನೋಡಿದರೆ ಇಲ್ಲೆಲ್ಲರೂ ನೋಡಿದರೆ ಜಾಸ್ತಿ ಜನ ಕರವಳಿಗಿರಿ ಇದ್ದಾರೆ ಹಾಗಂತ ಬೇರೆಯವ್ರಿಗೆ ನಾನು ಬೇರೆ ಏನು ಹೇಳಿಲ್ಲ ಎಲ್ಲರೂ ನಮ್ಮವರೇ ಆದರೆ ಕರವಳಿಗಿರಿ ಇದ್ದಾರೆ ಕರಾವಳಿಗಿರಲ್ಲಿ ನಾನು ಭಾಳಷ್ಟು ಬಾರಿ ಇವ್ರ ಜೊತೆ ಭಾಳ ವರ್ಷದಿಂದ ನಿಕಟವಾಗಿ ಸಂಪರ್ಕವನ್ನು ಅಂದ್ಕೊಂಡಿದ್ದೀನಿ ನಾನು ನಾನೇನು ತಿಳ್ಕೊಂಡಿದ್ದೆ ಇವರು ಕರಾವಳಿಗರೆ ಅಂತ ತಿಳ್ಕೊಂಡಿದ್ದೆ ಯಾಕೆಂದರೆ ಹೋಟೆಲ್ ಫೀಲ್ಡಿಂದ ಹಿಡಿದು ಎಲ್ಲದರೂ ಕರಾವಳಿಗರು ಯಾವ ರೀತಿಯಾಗಿರ್ತಾರೋ ಅದೇ ರೀತಿಯಾಗಿ ಹಾಸನ ಅನ್ನೋದನ್ನು ಮರೆತು ಕರಾವಳಿಗಿರಿಗೆ ಬೆರೆತು ಅವ್ರ ಜೊತೆನೇ ಬೆರೆತು ಅವರಲ್ಲೇ ಒಬ್ಬರಾಗಿ ಇದ್ದಂಥ ವ್ಯಕ್ತಿ ಹಾಗಾಗಿ ನಾನು ಸೋದರ ಅಂತೇಳ್ಬಿಟ್ಟು ಹೇಳಿ ಯಾಕಂದರೆ ನಮ್ಮ ಕುಟುಂಬದಲ್ಲಿ ಹೇಗಿದ್ದೀವೋ ಅದೇ ರೀತಿಯಾಗಿರುವಂಥ ವ್ಯಕ್ತಿ ಒಂದು ಉದ್ಯಮವನ್ನು ನಡೆಸಿ ಇವತ್ತು ಇಷ್ಟು ದೊಡ್ಡ ಒಂದು ಅದು ಬೆಂಗಳೂರಿನ ಇದು ಒಂದು ಮೇನ್ ಸಿಟಿ ಇಂಥ ಜಾಗದಲ್ಲಿ ಇಂಥ ಒಂದು ಉದ್ಯೋಗಕ್ಕೆ ಉದ್ಯಮಕ್ಕೆ ಒಂದು ಕೈ ಹಾಕಿರೋದು ಭಾಳ ಉತ್ತಮವಾಗಿದೆ ಇನ್ನು ಮುಂದಿನ ದಿನಗಳಲ್ಲಿ ಇವರು ಯಾವ ರೀತಿಯಾಗಿ ಬರಬೇಕಂದರೆ ಈ ದುರ್ಗಾಶ್ರೀ ಅನ್ನೋದು ಏನಿದೆಯೋ ಆ ತಾಯಿ ದುರ್ಗೆಯ ಒಂದು ಹೆಸರನ್ನಿಟ್ಕೊಂಡು ಮುಂದುವರಿತಾ ಇದ್ದಾರೆ ಇದು ಬ್ರಾಂಚಸ್ಗಳಾಗಬೇಕು ಹಲವಾರು ಡೆವಲಪರ್ಸ್ಗಳಾಗಬೇಕು ಹೋಟೆಲ್ಸ್ಗಳಾಗಬೇಕು ಹಲವಾರು ಉದ್ಯಮಗಳಿಗೆ ಇದು ತಿರುಗಬೇಕು ಇವರು ಭಾಳಷ್ಟು ಒಂದು ಉತ್ತಮವಾದ ಒಂದು ಭವಿಷ್ಯ ಇವರಿಗೆ ಇದೆ ಯಾಕೆಂದರೆ ಅದೆಲ್ಲ ಯಾಕೆ ಅಂತೇಳಿದರೆ ನಾನು ಅವತ್ತು ಏನು ಒಂದು ಹತ್ತು ವರ್ಷದ ಹಿಂದೆ ನನ್ನ ಗೆಳೆಯನ್ನು ನೋಡಿದ್ನೋ ಅದೇ ಗೆಳೆಯ ಇವತ್ತಿರೋದು ಅವ್ರನ್ನ ಅವರು ಕಳ್ಕೊಂಡಿಲ್ಲ ಕಳ್ಕೊಂಡಿಲ್ಲ ಅಂತ ಹೇಳಿದ್ದೆ ಹೋದಾದರೆ ಅವರಲ್ಲಿರುವ ಒಂದು ಆ ಒಂದು ಬದ್ಧತೆ ಅವರಲ್ಲಿ ಇದೆ ಅಂತ ಅರ್ಥ ಆ ಬದ್ಧತೆ ಉತ್ತಮ ಗುಣದಿಂದ ಅವರು ಬಂದಿದ್ದಾರೆ ಅವರ ಎಷ್ಟು ಗುಣ ಅಷ್ಟು ಉತ್ತಮವಾಗಿ ಎಷ್ಟು ಒಳ್ಳೆಯ ಗುಣ ಇದೆಯೋ ಅಷ್ಟಕ್ಕೆ ಹತ್ತು ಪಟ್ಟಷ್ಟು ಅವರು ಉದ್ಧಾರವಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಅವರು ಬೆಳೀಲಿ ಅವ್ರ ಜೊತೆ ನಾವಂತೂ ನಿರಂತರವಾಗಿರ್ತೀವಿ ನೀವೆಲ್ಲರ ಜೊತೆ ಆಗಿರಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಶುಭಾಶಯಗಳು ದೇವರು ಒಳ್ಳೇದು ಮಾಡಿ ಇವತ್ತು ಮೊದಲನೇದಾಗಿ ಎಲ್ಲ ನಿಮ್ಮ ಮೀಡಿಯಾ ಪತ್ರಿಕಾ ಮೀಡಿಯಾ ಮತ್ತು ಡಿಜಿಟಲ್ ಮೀಡಿಯಾ ಎಲ್ರಿಗೂ ನಾನು ನಮಸ್ಕೃತ ಇವತ್ತೇನು ನಾವು ದುರ್ಗಾಶ್ರೀ ಕನ್ಸ್ಟ್ರಕ್ಷನ್ ಅಂತ ಏನು ಕಂಪ್ನಿನ ದೊಡ್ಡ ಮಟ್ಟಕ್ಕೆ ಇದು ಬ್ರಾಂಚ್ ಆಫೀಸ್ ಆ್ಯಕ್ಚುಲಿ ನಮ್ಮದು ನಾಗರಬಾವಿಯಲ್ಲಿ ರಿಜಿಸ್ಟ್ರಡ್ ಇದೆ ಇಲ್ಲಿ ಬ್ರಾಂಚ್ ಆಫೀಸ್ ಮಾಡ್ತಾಯಿದ್ವಿ ಸುಮಾರು ನಾವು ಎರಡು ಸಾವಿರದ ಹದಿನೆಂಟರಿಂದ ನಾವು ಕಮರ್ಷಿಯಲ್ ಏನು ಬಿಲ್ಡಿಂಗ್ಸು ಮತ್ತು ಹೋಟೆಲ್ಸು ರೆಸ್ಟೋರೆಂಟ್ಸು ಇದನ್ನು ಮಾಡ್ಕೊಂಡು ಬಂದಿದ್ವಿ ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಈಗ ರೆಸಿಡೆನ್ಸಿಯಲ್ ಪ್ರಾಜೆಕ್ಟನ್ನ ಮಾಡೋದಕ್ಕೆ ನಾವು ಕಂಪ್ನಿ ಒಂದು ದೊಡ್ಡ ತಂಡ ಕಟ್ಕೊಂಡು ಇವತ್ತು ಕೆಲಸ ಮಾಡೋಕ್ಕೆ ನಿಂತಿದ್ದೀವಿ ಆಲ್ರೆಡಿ ಒಂದು ನಾಲ್ಕೈದು ಪ್ರಾಜೆಕ್ಟ್ ಕೂಡ ನಮ್ಮದು ಆನ್ಗೋಯಿಂಗ್ ಇದೆ ತುಂಬ ಒಳ್ಳೆಯ ಕೆಲಸ ಮಾಡಿದ್ದಕ್ಕೆ ಎಲ್ಲರೂ ನಮಗೆ ನಮ್ಮ ಜೊತೆ ಬಂದು ಒಂದು ಕೆಲಸದಿಂದ ಇನ್ನೊಂದು ಕೆಲಸ ಕೊಡೋ ಕಾರ್ಯ ಇವತ್ತು ಆಗ್ತಾ ಇದೆ ನಾವು ಇವತ್ತು ಏನು ಇಷ್ಟು ದೊಡ್ಡ ಮಟ್ಟದಲ್ಲಿ ಆಫೀಸ್ ಉದ್ಘಾಟನೆ ಮಾಡಿದ್ದೀವಿ ಎಲ್ಲ ಗುರು ಹಿರಿಯರ ಆಶೀರ್ವಾದ ಇಲ್ಲಿ ತನಕ ಇರೋದಕ್ಕೆ ನಾವು ಇಲ್ಲಿ ತನಕ ಬಂದಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಪ್ರತಿಯೊಬ್ಬರು ಮೊದಲನಾಗಿ ಇನ್ನೊಂದು ಹೇಳ್ಬೇಕಂತಂದರೆ ನಾನೊಬ್ಬ ಹಾಸನದವನಾಗಿ ನನಗೆ ಕರಾವಳಿ ಭಾಗದವರು ಹೋಟೆಲ್ ಏನು ಕನ್ಸ್ಟ್ರಕ್ಷನ್ ಅಥವಾ ಇಂಟೀರಿಯರ್ ಕೆಲಸನ ನನ್ನನ್ನು ನಂಬಿ ಕೊಟ್ಟಿದ್ದು ಇಲ್ಲಿವರೆಗೂ ನನ್ನ ಬೆಳೆಸಿದೆ ಅಂತ ಹೇಳಕ್ಕೆ ಖುಷಿಯಿಂದ ಹೇಳ್ಕೊತೀನಿ ಇವತ್ತು ನನ್ನ ಅವರೆಲ್ಲರಲ್ಲೂ ನನ್ನೊಬ್ಬ ಅಂತ ನೋಡ್ತಾರೆ ಅಣ್ಣ ಇಲ್ಲಿ ಉಮೇಶ್ ಅಣ್ಣ ಇದ್ದಾರೆ ಅವರು ಯಾವತ್ತೂ ನಮ್ಮನ್ನು ಬ್ರದರ್ ಥರನೇ ನೋಡ್ತಾರೆ ತುಂಬ ಖುಷಿಯಾಗುತ್ತೆ ಹಾಗೆ ಮುಂದಿನ ದಿನಗಳಲ್ಲಿ ನಾವು ಇಲ್ಲಿ ಈ ಆಫೀಸ್ ಇವತ್ತಿಂದ ನಾಳೆಯಿಂದ ನಾವು ರೆಸಿಡೆನ್ಸಿಯಲ್ ಪ್ರಾಜೆಕ್ಟ್ಗಳನ್ನ ಜಾಸ್ತಿ ಮಾಡೋ ಪ್ರಯತ್ನದಲ್ಲಿ ನಾವು ಮಾಡ್ತಾ ಇದ್ದೀವಿ ಎಲ್ರಿಗೂ ಧನ್ಯವಾದಗಳು